14 ಬಾಲ್ಗೆ 1 ರನ್ ಬೇಕಿತ್ತು. ಮ್ಯಾಚ್ ಟೈ ಆಗಿತ್ತು. ಈ ಸಂದರ್ಭದಲ್ಲಿ ಭಾರತದ ಯುವರಾಜ್ ಸಿಂಗ್ ಅಲ್ಲ ಅರ್ಷದೀಪ್ ಸಿಂಗ್ ಸಿಕ್ಸ್ ಬಾರಿಸಲು ಹೋಗಿ ಔಟ್ ಆಗ್ತಾರೆ. ಅಲ್ಲಿಗೆ ಗೆಲ್ಲುವ ಪಂದ್ಯವನ್ನ ಭಾರತ ಟೈ ಮಾಡಿಕೊಳ್ಳುತ್ತೆ. ಕಾನ್ಫಿಡೆನ್ಸ್ ಬೇಕು, ಆದರೆ ಈ ರೀತಿಯ ಓವರ್ ಕಾನ್ಫಿಡೆನ್ಸ್ ಯಾವತ್ತೂ ಕೂಡ ಒಳ್ಳೆಯದಲ್ಲ. ಹೌದು, ಟೀಂ ಇಂಡಿಯಾ ಹಾಗೂ ಶ್ರೀಲಂಕಾ ನಡುವಿನ ಏಕದಿನ ಸರಣಿಯ ಮೊದಲ ಏಕದಿನ ಪಂದ್ಯ ಟೈನಲ್ಲಿ ಅಂತ್ಯಗೊಂಡಿದೆ. ಕೊಲಂಬೋದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಶ್ರೀಲಂಕಾ ಪಾಲಾಯಿತು. ನಾಯಕ ಚರಿತ್ ಅಸಲಂಕ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರ ಕೈಗೊಂಡ್ರು. ಆದರೆ ಇನ್ನಿಂಗ್ಸ್ ಆರಂಭಿಸಿದ ಶ್ರೀಲಂಕಾಗೆ ಉತ್ತಮ ಆರಂಭ ಸಿಗಲಿಲ್ಲ. 60 ರನ್ ಆಗೋದರ ಒಳಗೆ ಮೂವರು ಬ್ಯಾಟರ್ಸ್ ಪೆವಿಲಿಯನ್ ಸೇರಿದ್ರು. ಒಂದು ಹಂತದಲ್ಲಿ 200 ರನ್ ಗಳಿಸುವುದೇ ಕಷ್ಟಕರವಾಗಿತ್ತು. ಆದರೆ ದುನಿತ್ ವೆಲ್ಲಲಾಗೆ ತಂಡಕ್ಕೆ ಆಸರೆಯಾದ್ರು. ಅರ್ಧಶತಕ ಸಿಡಿಸಿ ಮಿಂಚಿದ್ರು. ಆ ಮೂಲಕ ತಂಡದ ಸ್ಕೋರ್ 230ರ ಗಡಿ ದಾಟಿಸಿದ್ರು. 231 ರನ್ನ ಗುರಿ ಬೆನ್ನಟ್ಟಿದ ಭಾರತಕ್ಕೆ ಉತ್ತಮ ಆರಂಭವೇ ಸಿಕ್ತು. ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಮೊದಲ ವಿಕೆಟ್ಗೆ 76 ರನ್ ಸೇರಿಸಿದ್ರು. ಆದರೆ ಗಿಲ್ 16 ರನ್ ಗಳಿಸಿ ಜಾಗ ಖಾಲಿ ಮಾಡಿದ್ರು. T20 ವಿಶ್ವಕಪ್ ಟೂರ್ನಿಯಲ್ಲಿ ಮಿಂಚಿದ್ದ ರೋಹಿತ್ ಏಕದಿನ ಸರಣಿಯಲ್ಲೂ ಅದೇ ಪ್ರದರ್ಶನ ಮುಂದುವರಿಸಿದ್ರು. ಕೇವಲ 47 ಎಸೆತಗಳಲ್ಲಿ 7 ಬೌಂಡರಿ ಮತ್ತು 3 ಸಿಕ್ಸರ್ ಸಹಿತ 58 ರನ್ ಬಾರಿಸಿದ್ರು. ನಾಲ್ಕನೇ ಕ್ರಮಾಂಕದಲ್ಲಿ ಬಂದ ವಾಷಿಂಗ್ಟನ್ ಸುಂದರ್ ಆಟ 5 ರನ್ಗೆ ಅಂತ್ಯವಾಯಿತು. ವಿರಾಟ್ ಕೊಹ್ಲಿ 24 ರನ್ ಗಳಿಸಿ ಹಸರಂಗಾಗೆ ವಿಕೆಟ್ ಒಪ್ಪಿಸಿದ್ರು. ಶ್ರೇಯಸ್ ಅಯ್ಯರ್ 23 ರನ್ಗಳಿಗೆ ಸುಸ್ತಾದರು. ಕೆಎಲ್ ರಾಹುಲ್ 31 ರನ್ ಬಾರಿಸಿ ನಿರ್ಗಮಿಸಿದ್ರು. ನಿರ್ಣಾಯಕ ಹಂತದಲ್ಲಿ ಅಕ್ಷರ್ ಪಟೇಲ್ ಕೈಕೊಟ್ರು. ತಂಡ ಗೆಲುವಿನ ಹೊಸ್ತಿಲಲ್ಲಿ ಬಂದು ನಿಂತಾಗ ಶಿವಂ ದೂಬೆ LBW ಬಲೆಗೆ ಬಿದ್ರು. ತಂಡವನ್ನ ಸಂಕಷ್ಟಕ್ಕೆ ತಳ್ಳಿದ್ರು. ಅಂತಿಮವಾಗಿ ರೋಹಿತ್ ಪಡೆ ಆಲ್ಔಟ್ ಆಗಿ 230 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಲಂಕಾ ಪರ ವನಿಂದು ಹಸರಂಗ ಮತ್ತು ಚರಿತ್ ಅಸಲಂಕ 3 ವಿಕೆಟ್ ಬೇಟೆಯಾಡಿದ್ರು. ಮತ್ತೊಂದು ಕಡೆ ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿ ಟೀಂ ಇಂಡಿಯಾದ ಹಲವು ಆಟಗಾರರಿಗೆ ಅಗ್ನಿ ಪರೀಕ್ಷೆಯಾಗಿದೆ. ಏಕದಿನ ತಂಡದಲ್ಲಿ ಸ್ಥಾನ ಉಳಿಸಿಕೊಳ್ಳಬೇಕಾದರೆ ಲಂಕಾ ನಾಡಿನಲ್ಲಿ ಅಬ್ಬರಿಸಲೇಬೇಕು. ಅದರಂತೆ ಆಲ್ರೌಂಡರ್ ಶಿವಂ ದೂಬೆ ಸಿಕ್ಕ ಅವಕಾಶದಲ್ಲಿ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿದ್ದಾರೆ. ಸರಣಿಯ ಮೊದಲ ಪಂದ್ಯದಲ್ಲಿ ಮೂರನೇ ವೇಗಿಯ ಸ್ಥಾನವನ್ನ ಸಮರ್ಥವಾಗಿ ತುಂಬಿದ್ದಾರೆ. ಇದರೊಂದಿಗೆ ಹಾರ್ದಿಕ್ ಪಾಂಡ್ಯಗೆ ಟಫ್ ಕಾಂಪಿಟೇಷನ್ ನೀಡಲು ರೆಡಿಯಾಗಿದ್ದಾರೆ. ಏಕದಿನ ಸರಣಿಯಿಂದ ಹಾರ್ದಿಕ್ಗೆ ರೆಸ್ಟ್ ನೀಡಲಾಗಿದೆ. ಹಾರ್ದಿಕ್ ಸ್ಥಾನದಲ್ಲಿ ಶಿವಂ ದೂಬೆಗೆ ಚಾನ್ಸ್ ನೀಡಲಾಗಿದೆ. ಹಾಗೆ ನೋಡಿದ್ರೆ 2019ರಲ್ಲೇ ಏಕದಿನ ತಂಡಕ್ಕೆ ದೂಬೆ ಪದಾರ್ಪಣೆ ಮಾಡಿದ್ರು. ಆದರೆ ಒಂದೇ ಒಂದು ಪಂದ್ಯದಲ್ಲಿ ಮಾತ್ರ ಮುಂಬೈಕರ್ ಕಣಕ್ಕಿಳಿದಿದ್ರು. ಆಮೇಲೆ ತಂಡದಿಂದ ಕಣ್ಮರೆಯಾಗಿದ್ರು. ಆದ್ರೀಗ 5 ವರ್ಷಗಳ ನಂತರ ದೂಬೆ ಮತ್ತೆ ತಂಡದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಮ್ಬ್ಯಾಕ್ ಪಂದ್ಯದಲ್ಲೇ ಮಿಂಚಿದ್ದಾರೆ. ದೂಬೆ ಕಮ್ಬ್ಯಾಕ್ನಿಂದ ಪಾಂಡ್ಯ ಸ್ಥಾನಕ್ಕೆ ಕುತ್ತು ತಂದಿದೆ.
T20 ಫಾರ್ಮೆಟ್ನಲ್ಲಿ ಪಾಂಡ್ಯ ತಂಡದ ಕೀ ಪ್ಲೇಯರ್. T20 ವಿಶ್ವಕಪ್ ಟೂರ್ನಿಯಲ್ಲಿ ಪಾಂಡ್ಯ ಅದ್ಭುತ ಪ್ರದರ್ಶನ ನೀಡಿದ್ರು. ಬ್ಯಾಟಿಂಗ್ ಆ್ಯಂಡ್ ಬೌಲಿಂಗ್ ಎರಡರಲ್ಲೂ ಮಿಂಚಿದ್ರು. ಭಾರತ ಎರಡನೇ ಬಾರಿ T20 ವಿಶ್ವಕಪ್ ಎತ್ತಿ ಹಿಡಿಯುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ರು. T20 ಅಷ್ಟೇ ಅಲ್ಲ, ಏಕದಿನ ಫಾರ್ಮ್ಯಾಟ್ನಲ್ಲೂ ಪಾಂಡ್ಯ ತಂಡದ ಮ್ಯಾಚ್ ವಿನ್ನರ್. ಆದರೆ ಈ ಬರೋಡಾ ಸ್ಟಾರ್ ಪಾಲಿಗೆ ಇಂಜುರಿಯೇ ಮುಳುವಾಗಿದೆ. ಇಂಜುರಿ ಕಾರಣಕ್ಕೆ ಏಕದಿನ ವಿಶ್ವಕಪ್ ಟೂರ್ನಿಯ ಮಧ್ಯದಲ್ಲೇ ಪಾಂಡ್ಯ ತಂಡದಿಂದ ಔಟ್ ಆಗಿದ್ರು. ಅಲ್ಲಿಂದ 5 ತಿಂಗಳು ತಂಡದಿಂದ ಹೊರಗುಳಿದಿದ್ರು. IPL ಮೂಲಕ ಕ್ರಿಕೆಟ್ಗೆ ವಾಪಸ್ ಆಗಿದ್ರು. ಇದಕ್ಕೂ ಮುನ್ನ ಹಲವು ಬಾರಿ ಪಾಂಡ್ಯ ಇಂಜುರಿಯಿಂದಾಗಿ ತಂಡದಿಂದ ದೂರ ಉಳಿದಿದ್ರು. ಇದರಿಂದ ಪಾಂಡ್ಯ ಅದ್ಯಾವಾಗ ತಂಡದಿಂದ ಔಟ್ ಆಗ್ತಾರೋ ಅಂತ ಹೇಳೋದಕ್ಕಾಗೋದಿಲ್ಲ. ಇದರಿಂದ T20 ತಂಡದ ನಾಯಕತ್ವ ಕೂಡ ಪಾಂಡ್ಯ ಕೈ ತಪ್ಪಿದೆ. ಒಂದು ವೇಳೆ ಪಾಂಡ್ಯ ಅನುಪಸ್ಥಿತಿಯಲ್ಲಿ ಶಿವಂ ದೂಬೆ ಅಬ್ಬರಿಸಿದ್ರೆ ಏಕದಿನ ತಂಡದಲ್ಲಿ ದೂಬೆ ಸ್ಥಾನ ಫಿಕ್ಸ್ ಆಗಲಿದೆ, ಪಾಂಡ್ಯ ಸ್ಥಾನ ಅಲುಗಾಡಲಿದೆ. ಆದರೆ ದೂಬೆ ಮುಂದಿನ ಪಂದ್ಯಗಳಲ್ಲೂ ಅಬ್ಬರಿಸ್ತಾರ ಅನ್ನೋದನ್ನ ಕಾದು ನೋಡಬೇಕು. ನಿಮ್ ಪ್ರಕಾರ ಮೊದಲ ಪಂದ್ಯ ಟೈ ಆಗೋದಕ್ಕೆ ಕಾರಣ ಯಾರು? ಕಾಮೆಂಟ್ ಮಾಡಿ.